ಬಸವಾದಿ ಶಿವಶರಣರನ್ನು, ದಯಾಗನ ಗವಿಸಿದ್ದೇಶನನ್ನು, ಮಹಾಮಹಿಮರಾದ ಪೂಜ್ಯ ಶ್ರೀ ಚನ್ನವೀರ ಶರಣರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ, ಬನ್ನಿಕೊಪ್ಪ ಗ್ರಾಮದಲ್ಲಿ ಈಶ್ವರ ಮಾರುತಿ ದೇವರ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಈ ಸಂದರ್ಭದಲ್ಲಿ ಭಕ್ತ ಹಿತಚಿಂತನಾ ಗೋಷ್ಠಿಯ ಸಮಾರಂಭದಲ್ಲಿ ಆಸೀನರಾಗಿ ತಮ್ಮ ಅನುಭವವನ್ನು ನೀಡಿದಂಥ ನಿಡಸೋಸಿಯ ಪೂಜ್ಯರಲ್ಲಿ ಶರಣೆಂದು, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಶ್ರೀಮಠದ ಆತ್ಮೀಯ ಭಕ್ತರಾಗಿರ್ತಕ್ಕಂಥ ವೆಂಕಣ್ಣ ಯರಾಶಿಯವರೇ, ಮತ್ತೋರ್ವ ಗ್ರಾಮದ ಹಿರಿಯರೇ, ಸಂಗೀತ ಕಲಾ ಬಳಗವೇ, ಮಹಾಜನಗಳೇ, ಮಾತೆಯರೇ, ಯುವಕರೇ, ಮುದ್ದು ಮಕ್ಕಳೇ, ಬನ್ನಿಕೊಪ್ಪ ಗ್ರಾಮದಲ್ಲಿ ಮೂರು ವರ್ಷಗಳಿಂದ ಮಾರುತೇಶನ ಜಾತ್ರೆಯನ್ನು ಭಕ್ತಿ, ಸಡಗರ, ಸಂಭ್ರಮದಿಂದ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಜವಾಗಲೂ ಕೂಡ ಸಂತೋಷ ಅನ್ನಿಸ್ತದೆ. ಜಾತ್ರೆ ಉತ್ಸವಗಳು ಒಂದು ನೆಪ, ಅದರಂಗವಾಗಿ ಮನುಕುಲಕ್ಕೆ ಆಧ್ಯಾತ್ಮವನ್ನು ನೀಡುವಂತಹ, ಜ್ಞಾನದ ಬೆಳಕನ್ನು ಚೆಲ್ಲುವಂತಹ, ಅನುಭವದ ಮಾತುಗಳನ್ನು ನೀಡುವಂತಹ ಇದೊಂದು ಕಾರ್ಯಕ್ರಮವಾಗಿದೆ. ನಿಜವಾಗಲೂ ಕೂಡ ಬನ್ನಿಕೊಪ್ಪ ಗ್ರಾಮದಲ್ಲಿ ಭಕ್ತಿ, ಧರ್ಮ, ಸಂಸ್ಕೃತಿ ಅತ್ಯಂತ ಉನ್ನತ ಮಟ್ಟದಲ್ಲಿ ತಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬಂದಿದ್ದೀರಿ. ಸಂತೋಷದ ವಿಷಯ. ಇವತ್ತು ಇಂತಹ ಧಾರ್ಮಿಕ ವೇದಿಕೆಯಲ್ಲಿ ನಾವೆಲ್ಲ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ವಿಚಾರಗಳನ್ನು ಕೇಳಿ ಅದನ್ನು ನಡೆಯಲ್ಲಿ ನುಡಿಯಲ್ಲಿ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮನುಷ್ಯ ಬದುಕಿನಲ್ಲಿ ಯಾವುದನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಒಂದು ದಿನ ಈ ಭೌತಿಕ ವಸ್ತುಗಳನ್ನು ಇಲ್ಲೇ ಬಿಟ್ಟು ಹೋಗ್ತಾನೆ. ಹಾಗಾಗಿ ನಮ್ಮ ಜೊತೆಗೆ ಬರೋದು ಯಾವುದು ಅಂತಂದರೆ ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಸತ್ಕಾರ್ಯಗಳು ನಮ್ಮ ಬದುಕನ್ನು ಬೆಳಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಪೂಜ್ಯರು ತಮ್ಮ ಮಾತಿನಲ್ಲಿ ಧರ್ಮದ ಬಗ್ಗೆ, ಸಮಾಜದ ಕಳಕಳಿಯ ಬಗ್ಗೆ ಬಹಳ ವಿಶೇಷ ಸಂದೇಶವನ್ನು ನೀಡಿದರು. ಒಂದು ಮಾತು ಬರ್ತದೆ, ಪತಿತಂ ಪತಂತಂ ಪತಿಷ್ಯಂತಂ ಧರತೀತಿ ಧರ್ಮ. ಧರ್ಮ ಅಂದರೆ ಬಿದ್ದವರನ್ನು, ಬೀಳುತ್ತಿರುವವರನ್ನು, ಬೀಳುವವರನ್ನು ಎತ್ತಿಡಿಯುವಂತಹ ಕ್ರಿಯೆಗೆ ನಮ್ಮ ಹಿರಿಯರು ಧರ್ಮ ಅಂದರು. ಇವತ್ತು ಅಂತಹ ಗುಣಗಳನ್ನು ಬೆಳೆಸ್ಕೊಳ್ಬೇಕಾಗಿದೆ. ನಾವೆಲ್ಲ ದೇವರಿಗೆ ಹೋಗ್ತೇವೆ, ಕಾಯಿ ಒಡೆಸ್ತೇವೆ, ಕರ್ಪೂರ ಬೆಳಗ್ತೇವೆ, ಊದಿನ ಕಡ್ಡಿ ಬೆಳಗ್ತೇವೆ. ಇದು ಧರ್ಮ ಅಲ್ಲ ಅನ್ರಿ ಆಚಾರ್ಯ ಅಂತಂದರೆ ಅದು ಕೂಡ ಧರ್ಮನೇ. ನಿಜವಾದಂಥ ಧರ್ಮ ಯಾವುದು ಅಂತಂದರೆ ಬಡವರನ್ನ, ದುಃಖಿಗಳನ್ನು, ಅಸಹಾಯಕರನ್ನು ಎತ್ತಿ ಹಿಡಿಯುವಂತಹದ್ದರಲ್ಲಿ ನಿಜವಾದಂಥ ಧರ್ಮ ಅಡಗಿದೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಇವತ್ತು ನಿನ್ನೆ ತಾವೆಲ್ಲ ಜಾತ್ರೆಯನ್ನು ಮಾಡಿದ್ರಿ. ಜಾತ್ರೆಗೆ ಒಂದು ಹೊಸತನವನ್ನು, ಹೊಸ ಭರವಸೆಯನ್ನು ತಾವೆಲ್ಲರೂ ಮೂಡಿಸಿದಿರಿ. ಎಷ್ಟೋ ಹಳ್ಳಿಗಳಲ್ಲಿ ಜಾತ್ರೆಗಳು ನಡೀತವೆ. ಬೆಂಡು ವ್ಯತ್ಯಾಸವನ್ನು ತೋರಿ ಮಕ್ಕಳಿಗೆಲ್ಲ ಆಟಿಕೆಯ ಸಾಮಾನುಗಳನ್ನು ಕೊಡಿಸಿ ತಿಂಡಿ ತೀರ್ಥಗಳನ್ನು ತಗೊಂಡುಕೊಂಡು ಮನೆಗೆ ಹೋದರೆ ಜಾತ್ರೆ ಆಯಿತು ಅಂತಾರೆ. ಇದು ಜಾತ್ರೆಯ ಮುಖ್ಯ ಉದ್ದೇಶವಲ್ಲ. ಜಾತ್ರೆಯ ಉದ್ದೇಶ ಏನು ಅಂತಂದರೆ ಅನುಭವದ ಮಾತುಗಳನ್ನು ಕೇಳುವಂತಹದ್ದು, ಆ ಮಾತುಗಳನ್ನು ತಿಳಿಯುವಂತಹದ್ದು, ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹದ್ದು ನಿಜವಾಗಿರ್ತಕ್ಕಂಥ ಜಾತ್ರೆಯ ಉದ್ದೇಶವಾಗಿದೆ. ಕಡಕೋಳದ ಮಡಿವಾಳಪ್ಪನವರು ಒಂದು ಮಾತು ಬರೀತಾರೆ, ತೇರನ್ನ ಎಳೆದಾರ ಉತ್ತತ್ತಿ ತೂರ್ಯಾರ ಮತ್ತೆ ಉತ್ಪತ್ತಿಯಾಗಬಾರದೆಂದು. ತೇರಿಗೆ ಉತ್ತತ್ತಿ ಯಾಕೆ ನಾವು ಒಗಿತೀವಿ ಅಂತಂದರೆ ನಾವೆಲ್ಲ ಜನನ ಮರಣದ ಬಾಧೆಯಿಂದ ದೂರವಾಗಿ ಮುಕ್ತವಾಗಬೇಕು ಅಂತ ಸಂದೇಶವನ್ನು ತಮ್ಮ ತತ್ವಪದದಲ್ಲಿ ಹಿಡಿದಿರ್ತಾರೆ. ತೇರು ಇಲ್ಲಿಂದ ಆರಂಭವಾಗ್ತದೆ, ಪಾದಗಟ್ಟೆಯನ್ನು ಮುಟ್ಟಿ ಮತ್ತೆ ತನ್ನ ಮೂಲ ಸ್ಥಳವನ್ನು ಸೇರ್ತದೆ. ಈ ದೇಹನೂ ಕೂಡ ಹಾಗೆ ಭಗವಂತ ಕರುಣಿಸಿದ, ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ ಪ್ರಸಾದಕಾಯಿ ಇದು.
ನಾವು ಭೂಮಿಗೆ ಬಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಮತ್ತೆ ಸಾನ್ನಿಧ್ಯವನ್ನು ಸೇರಬೇಕು. ಹಾಗಾಗಿ ಹೇಗೆ ತೇರು ಪಾದಗಟ್ಟಿಯನ್ನು ಮುಟ್ಟಿ ಮೂಲ ಸ್ಥಾನವನ್ನು ಸೇರ್ತದೆ, ಹಾಗೆ ನಾವು ಭೂಮಿಯ ಮೇಲೆ ಧರ್ಮದ ಕಾರ್ಯಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಮಾಡಿ ಸಾರ್ಥಕ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲೆಂದು ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.